ಸ್ಯಾಂಡಲ್‌ವುಡ್ ನಟ, ಬಿಗ್ ಬಾಸ್ ಕನ್ನಡ ಸೀಸನ್ 9ರ ಸ್ಪರ್ಧಿ Rakesh Adiga ಈ ಹಿಂದೆ ಒಂದು ಕಾರಣಕ್ಕೆ ವಿವಾದಕ್ಕೆ ಸಿಕ್ಕಾಕೊಂಡಿದ್ರು. ಗಾಂಜಾವನ್ನ ಕಾನೂನು ಬಾಹಿರಗೊಳಿಸಬೇಕು ಅಂತಾನೂ Rakesh Adiga ಕೆಲವು ವರ್ಷಗಳ ಹಿಂದೆಯೇ ಹೇಳಿಕೆ ಕೊಟ್ಟಿದ್ರು. ಈ ಹೇಳಿಕೆ ವಿರುದ್ಧ ಗಂಭೀರ ಟೀಕೆಗಳು ವ್ಯಕ್ತವಾಗಿದ್ದು, ಈಗ ಮತ್ತೆ Ganja ಬಗ್ಗೆ ಧ್ವನಿ ಎತ್ತಿದ್ದಾರೆ. ಕೆಲವು ವರ್ಷಗಳ ಹಿಂದೆ ಚಿತ್ರರಂಗದಲ್ಲಿ Drugs ಮಾಫಿಯಾದಲ್ಲಿ ನಟ ನಟಿಯರ ಹೆಸರು ಕೇಳಿ ಬಂದಿತ್ತು. ಈ ವೇಳೆ Rakesh Adiga ಮಾಧ್ಯಮದಲ್ಲಿ Ganja ಬಗ್ಗೆ ತಪ್ಪು ಕಲ್ಪನೆ ಇದೆ, ಅದನ್ನ ತೊಲಗಿಸಬೇಕು, ಗಾಂಜಾವನ್ನ ಕಾನೂನುಬದ್ಧಗೊಳಿಸಬೇಕು ಅಂತ ಹೇಳಿಕೆ ಕೊಟ್ಟಿದ್ರು. ಡ್ರಗ್ ಅಡಿಕ್ಟ್ ಅನ್ನೋ ಗಂಭೀರ ಆರೋಪ ಇದೆ. ಈ ಬಗ್ಗೆ ಯೂಟ್ಯೂಬ್ಗೆ ಕೊಟ್ಟ ಸಂದರ್ಶನದಲ್ಲಿ ಅವರು ಮಾತನಾಡಿದ್ದಾರೆ. ಡ್ರಗ್ ಅಡಿಕ್ಟ್ ಆಗಿದ್ರೆ ಬಿಗ್ ಬಾಸ್ ಮನೆಯಲ್ಲಿ 150 ದಿನ ಹೇಗಿರ್ತಿದ್ದೆ? ಪಬ್ಲಿಕ್ ಫೀಲ್ಡ್ನಲ್ಲಿ ಇರುವಾಗ ಟೀಕೆಗಳನ್ನ ಒಪ್ಕೊಳ್ಬೇಕು ಅಂತ ನನಗನ್ಸುತ್ತೆ. ಟೀಕೆ ಮಾಡೋದನ್ನ ನಾವು ಒಪ್ಕೊಳ್ಬೇಕು, ಅದರ ವಿರುದ್ಧ ನಾವು ಫೈಟ್ ಮಾಡೋದಕ್ಕಾಗೋದಿಲ್ಲ. ತಪ್ಪಾಗಿ ಟೀಕೆಗಳನ್ನ ಮಾಡ್ತಾರಲ್ಲ, ಅಂತವರ ಮುಂದೆ ಸಾಬೀತು ಮಾಡೋದಕ್ಕೆ ಸಾಧ್ಯ ಆಗೋದೇ ಇಲ್ಲ ಅಂತ ಹೇಳ್ಕೊಂಡಿದ್ದಾರೆ. ರಾಕೇಶ್ ಅಡಿಗಾಗೆ ಹೇಗೆ ಬೈತಾರೆ ಅನ್ನೋದನ್ನು ಹೇಳ್ಕೊಂಡಿದ್ದಾರೆ. ನಾನು ಈಗ ಯಾವ ಮನಸ್ಥಿತಿಯಲ್ಲಿ ಇದ್ದೀನಿ ಅಂದ್ರೆ, ನನಗೆ ಇವನು ಡ್ರಗ್ ಅಡಿಕ್ಟ್ ನನ್ ಮಗ, ಆ ಮಗ, ಇವನು Ganja ನನ್ ಮಗ ಅಂತೆಲ್ಲ ಬೈತಾರಲ್ಲ, ಅವನು ಬೆಳೆದು ಬಂದಿರೋ ವಾತಾವರಣದಲ್ಲಿ ಅದೆಲ್ಲ ನಿಜವಾಗ್ಲೂ ಕೆಟ್ಟದ್ದು. ಸಿನಿಮಾಗಳಲ್ಲೆಲ್ಲ ಹಾಗೆ ತೋರಿಸೋದು. ಅದು 1986ರಿಂದ ಅಮೆರಿಕದಿಂದ ಬಂದಿರೋ ರೋಗ ಇದು ಅಂತಾನು ಹೇಳ್ಕೊಂಡಿದ್ದಾರೆ. Ganja ಗಿಡದ ಉಪಯೋಗಗಳ ಬಗ್ಗೆ ಕೂಡ ಮಾತಾಡಿದ್ದಾರೆ. ಗಾಂಜಾದಿಂದ 50,000 ಉತ್ಪನ್ನಗಳನ್ನ ಮಾಡಬಹುದಂತೆ. Ganja ಬಗ್ಗೆ ಯಾಕೆ ಜಾಗೃತಿ ಸಿಗ್ತಾ ಇಲ್ಲ ಅಂದ್ರೆ, ಆ ಪದ ಬಂದ ಕೂಡ್ಲೆ Ganja ಮತ್ತಿನಲ್ಲಿ ಕೊಂದ್ಬಿಟ್ಟ, ಅದರಿಂದ ಏನಾಗ್ತಾ ಇದೆ ಅಂದ್ರೆ ಆಗ್ಬೇಕಾಗಿರೋ ಉಪಯೋಗ ನಮಗೆ ಗೊತ್ತಾಗ್ತಾ ಇಲ್ಲ. ಈಗ್ಲೂ ಹೇಳ್ತೀನಿ, ಒಂದು ಗಿಡದಿಂದ 50,000 ಉತ್ಪನ್ನಗಳನ್ನ ಮಾಡಬಹುದು. ಪ್ಲಾಸ್ಟಿಕ್ ರೀಪ್ಲೇಸ್ ಮಾಡಬಹುದು, ಬಟ್ಟೆ ಮಾಡಬಹುದು. ಹತ್ತಿ ಬಹಳಷ್ಟು ಬಾರಿ ಬೆಳೆದ ಮೇಲೆ ಮಣ್ಣು ಹಾಳಾಗತ್ತೆ, ತುಂಬಾ ನೀರ್ ಕುಡಿಯುತ್ತೆ, ಇದು ಕುಡಿಯೋದಿಲ್ಲ ಅಂತ ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಇನ್ನು Ganja ಗಿಡಗಳಿಂದ ಏನೇನೆಲ್ಲ ಉಪಯೋಗ ಇದೆ ಅನ್ನೋದನ್ನು ಕೂಡ ರಿವೀಲ್ ಮಾಡಿದ್ದಾರೆ. ಗಾಂಜಾದಲ್ಲಿ ಗಂಡು ಮತ್ತು ಹೆಣ್ಣು ಜಾತಿ ಇದೆ. ಹೆಣ್ಣು ಜಾತಿಯ ಗಿಡ ನಶೆ, ಇದನ್ನ ಔಷಧಿಗೂ ಬಳಸ್ತಾರೆ. ಆದ್ರೆ ಗಂಡು ಕೈಗಾರಿಕಾ ಉಪಯೋಗಕ್ಕೆ ಬರುತ್ತೆ, ಅದರಲ್ಲಿ ನಶೆ ಬರೋದಿಲ್ಲ. ಇದರಿಂದ ಇಟ್ಟಿಗೆ ಮಾಡಬಹುದು. ಎಷ್ಟು ಸ್ಟ್ರಾಂಗ್ ಇಟ್ಟಿಗೆ ಮಾಡಬಹುದು ಗೊತ್ತಾ? ಕಾರಿನ ಸ್ಟೀಲನ್ನ ರೀಪ್ಲೇಸ್ ಮಾಡಬಹುದು. ಜೈವಿಕ ಇಂಧನವನ್ನಾಗಿ ಕೂಡ ಬಳಸಬಹುದು. ಔಷಧಿಯನ್ನಂತೂ ಲೆಕ್ಕವೇ ಇಲ್ಲದ ಹಾಗೆ ಬಳಸಬಹುದು ಅಂತ Rakesh Adiga ಹೇಳ್ಕೊಂಡಿದ್ದಾರೆ.